ಇವಾಗ ಏನು ಮಾಡಕತ್ತೀನಿ ಅಂದ್ರೆ ಅದೆಲ್ಲ ಅದನ್ನೇ ಕಟ್ ಮಾಡಿ ತಿಳುವಾಗಿ ಹುರ್ಕೊಳಕತ್ತೀನಿ. ಈ ಥರ ಕಟ್ ಮಾಡ್ಕೊಂಡು ಹೋಳಿಗೆ ಬರ್ತಾವೆ ಏನು ಜೋಳಿಗೆನ ಆಗ್ತಾವ ತಿಳಿದಿಲ್ಲ. ಕಟ್ ಮಾಡಿದ್ರೆ ಅದ್ರ ಜಿಗಿನೇ ಹೋಗ್ಬಿಡ್ತದೆ. ಮತ್ತೆ ಏನಾರು ಮಾಡಿ ತಿಪ್ಪರ್ಲಾಗ ಹಾಕಿ ಅದನ್ನ ಕಟ್ಟದೈತಿ, ಅದು ಅಲ್ಲೇ ಇಟ್ಟು ಗ್ಯಾಸ್ ಯಾವ ಥರ ಮಾಡಿ ರೆಸಿಪಿ ತೋರಿಸ್ತೀನಿ. ಸಾ ಇದು ನೋಡ್ರಿ, ಈ ರೀತಿ ಇದನ್ನ ರುಬ್ಕೊಂಡ್ ಸೂಪರ್ ಆಗಿರ್ತದ. ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಹುಂಚಿಕಾಯಿ ಇಟ್ಟಿನಲ್ಲ, ಇದಕ್ಕೆ ಬಿಸಿನೀರು ಹಾಕೊಂಡ್ಬಿಡೋಣ. ಇಲ್ಲ ಅನ್ನೋದು ಕೂಡ ಹೇಳಬೇಕು. ಇವಾಗ ನೋಡ್ತೀರಾ, ನಮ್ಮ ಮನೆ ಇಟ್ಟರಲ್ಲೇ ಎಲ್ಲಾನು ಮಾಡ್ಕೋಬೇಕು. ನಮ್ಮ ಮನೆ ಇರೋದೇ ಇಷ್ಟೇ, ಎಲ್ಲಿ ಇಡಕ ಜಾಗ ಇಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ
ಹೋಳಿಗೆ ಮಾಡೋಣ ಹೇಳಿದ್ನೆಲ್ಲ, ಹೋಳಿಗೆ ಸೂಪರ್ ಆಗಿರುತ್ತೆ. ಹೋಳಿಗೆಗೆ ಮತ್ತು ಚಪಾತಿ ಅರ್ಧ ಹೋಳಿಗೆ ಖಾಲಿ ಮಾಡದ್ಲತ್ತ ಹಚ್ಚಿದ ಹೋಳಿಗೆ ಮಾಡಿಕೊಟ್ಟೇನೆ. ಹೆಂಗಾಗಿತ್ತು ಬಗ್ಗೆ ಹಿಂಗೆಲ್ಲ ಆಗಾಕತೈತಿ, ಅದಕ್ಕೋಸ್ಕರ ಎಲ್ಲ ಕ್ಯಾನ್ಸಲ್.
ಕಟ್ಟಿನ ಸಾಂಬಾರ ಅನ್ನ ಅಂದ್ರೆ ಭಾಳ ಇಷ್ಟ.
ನೋಡ್ರಿ, ಮುಂಜಾನೆ ಪೂಜೆ ಎಲ್ಲ ಮುಗೀತು. ಆಮೇಲೆ ಮುಂಜಾನೆ ನಾಷ್ಟ ಅದು ಮಾಡಿದ್ದಾಯಿತು. ಇವಾಗ ಏನು ಮಾಡಕತ್ತೀನಿ ಅಂದ್ರೆ ಸಾಂಬಾರ್ಗೆ ಇಲ್ಲಿ ಕೊಬ್ಬರಿ, ಲವಂಗ, ಮೆಣಸು, ಏಲಕ್ಕಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿನಿ. ಮತ್ತು ಇಲ್ಲಿ ಈರುಳ್ಳಿ ಕೂಡ ಹುರ್ಕೊಳಕತ್ತೀನಿ. ಸುಡ್ಬೋದು ಅಥವಾ ಹುರ್ಕೋಬೋದು. ನಾನಿಲ್ಲಿ ಈರುಳ್ಳಿ ಸಣ್ಣ ಸಣ್ಣದಿತ್ತಲ್ಲ, ಅದನ್ನೇ ಕಟ್ ಮಾಡಿ ತೆಳುವಾಗಿ ಹುರ್ಕೊಳಕತ್ತೀನಿ. ಈ ಥರ ಕಟ್ ಮಾಡಿಕೊಂಡು ನೋಡ್ರಿ, ಎಷ್ಟು ಸಾಫ್ಟ್ ಆಗಿಬಿಟ್ಟೈತಿ.
ಇಲ್ಲಿ.
ಅಂದ್ರೆ ಸ್ವಲ್ಪ ಮೆತ್ತಗಾಗೈತಿ, ಗಟ್ಟಿಯಾಗಿಲ್ಲ ಇದು, ಮೆತ್ತಗಾಗ್ಯದ.
ನೋಡ್ರಿ ಎಷ್ಟು ಮೆತ್ತಗಾಗೈತಿ. ಏ ಗಟ್ಟಿ ಆಗ್ಲಕತ್ತೈತ್ರಿ ಇದು, ಮತ್ತೆ ಆಗಳ ಭಾಳ ಮೆತ್ತಗೈತಿ, ಈಗ ಮತ್ತೆ ಸ್ವಲ್ಪ ಗಟ್ಟಿ ಆಗ್ಯದ. ಆರದ್ಮೇಲೆ ಗಟ್ಟಿ ಹಾಕಿ. ನಂದು ಎಡವಟ್ಟು ಕೆಲಸ ಏನು ಮಾಡಿ ನೋಡ್ರಿ, ಇಲ್ಲಿ ಹಿಟ್ಟನ್ನ ಅದು ಇಟ್ಟೀನಿ, ಹೋಳ್ಗೆ ಹಿಟ್ಟು. ಅದ್ರ ಮಗ್ಗಲ್ಕ ಉಳ್ಳಾಗಡ್ಡಿ ಕಟ್ ಮಾಡೀನಿ. ಯಪ್ಪ ಏನಾಗುತ್ತೋ ಗೊತ್ತಿಲ್ಲ, ಹೋಳ್ಗೆ ಬರ್ತಾವೆ ಏನು ಜೋಳ್ಗಿನ ಆತಾವ ತಿಳಿದಿಲ್ಲ. ಯಾಕಂದ್ರೆ ಹೋಳ್ಗೆ ಹಿಟ್ಟು ಪಕ್ಕ ಈರುಳ್ಳಿ ಎಲ್ಲ ಕಟ್ ಮಾಡಬಾರ್ದು, ಕಟ್ ಮಾಡಿದ್ರೆ ಅದ್ರ ಜಿಗಿನೇ ಹೋಗ್ಬಿಡ್ತದೆ ಅಂತ ಹೇಳ್ತಾರೆ. ಈಗ ನಮ್ಮ ಹಣೆ ಬರ ಏನಾಕೈತಿ ಮುಂದಕ್ಕೆ ನೋಡ್ಕೊಂಡ್ರಂತ. ಹಿಟ್ಟ ಕಲಸಿ ಭಾರಿ ನೈಸ್ ಆಗ್ಯದ, ಸ್ವಲ್ಪ ತಿಳುವಾಗೈತೆ.
ಆದ್ರೆ ಹೂರ್ಣ ಇಟ್ಟಿನಿ,
ಅದನ್ನ ಗಟ್ಟಿ ಆದ್ರೆ ಓಕೆ, ಗಟ್ಟಿ ಆಗಿಲ್ಲ ಅಂದ್ರೆ ಮತ್ತೆ ಏನಾರು ಮಾಡಿ ತಿಪ್ಪರ್ಲಾಗ ಐತಿ.
ರೆಡಿ ಮಾಡ್ಕೊಳ್ಳೋದೈತಿ ಅದನ್ನು.
ಈಗ ಸಾಂಬಾರು ಮಾಡಕ್ಕೆ ಇದಿಷ್ಟು ರೆಡಿ ಮಾಡ್ಕೊಳಕತ್ತೀನಿ. ಇನ್ನು ಅನ್ನ ಏನು ಮಾಡ್ಕೊಂಡಿಲ್ಲ, ಅನ್ನ ಎಲ್ಲ ಸಂಜಿಕೆ ಮಾಡ್ಕೋತೀನಿ. ಈಗ ಊಟ ಮಾಡೋದಿಲ್ಲ, ಭಾಗ್ಯ ಬಂದಮೇಲೆ.
ಇಲ್ಲಿ ಕಟ್ ತೆಗೆದಿಟ್ಟಿನಲ್ಲ,
ಅಲ್ಲಿವರೆಗೂ ಏನು ಮಾಡಲ್ಲ ನೋಡ್ರಿ. ಇದು ಸಾಂಬಾರು ಮಾಡ್ತೀನಿ. ಸ್ವಲ್ಪ ನೈವೇದ್ಯ ಕೇಸರಿ ಭಾತ್ ಮಾಡಿದ ಅದು ಚೂರು ಉಳ್ದೈತಿ. ಇಲ್ಲಿ ಕಡ್ಲೆಬೇಳೆ ನೆನೆಸಿಟ್ಟಿನಿ ಚಟ್ನಿ ಮಾಡಕ್ಕಂತ ಹೇಳ್ಬಿಟ್ಟು. ನೈಟಾಗಿ ಉಗ್ರಿದ ಅದು ಸ್ವಲ್ಪ ಉಳ್ದದ, ಅದು ಅಲ್ಲೇ ಇಟ್ಟೀನಿ. ಶೇಂಗದ ಉಂಡೆ ಕಟ್ಟೋದೈತಿ, ಅದು ಅಲ್ಲೇ ಇಟ್ಟೀನಿ. ಗ್ಯಾಸ್ ಯಾವ ಥರ ಮಾಡಿಟ್ಟೀನಿ. ಇವಾಗ ಬರೀ ಫಸ್ಟ್ ಇದನ್ನು ನಾನು ಈ ರೆಸಿಪಿ ತೋರಿಸ್ತೀನಿ, ಸಾಂಬಾರು ನಾನು ಯಾವ ರೀತಿ ಮಾಡ್ತೀನಿ ಕಟ್ಟಿನ ಸಾರು ಅಂತ. ನೀವು ಯಾವ ರೀತಿ ಮಾಡ್ತೀರ ಮಾಡಿ.
ಹೇಳಕತ್ರಿ ಕಮೆಂಟ್ ಅಂತ ನಾನು
ಇವಾಗ ಇದಿಷ್ಟು ಹುರಿದದ ಸಾಕು, ತೆಗಿತೀನಿ. ಇದನ್ನ ಎಲ್ಲ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಚೆಂದಾಗೆ ನುಣ್ಣು ಪೇಸ್ಟ್ ಆಗ್ಬೇಕ್ರಿ ಇದು, ಅಷ್ಟು ರುಬ್ಕೊಂಬರ್ತೀನಿ. ಈಗ ಇದು ನೋಡ್ರಿ, ಈ ರೀತಿ ಇದನ್ನು ರುಬ್ಕೊಂಬಂದೀನಿ, ಫುಲ್ ಸಣ್ಣ ಆಗೈತಿ. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಎರಡೂ ಈ ರೀತಿ ಜಜ್ಜಿ ಇಟ್ಕೊಂಡಿನಿ. ಹಸಿ ಶುಂಠಿ ಮನೇಲೇ ಇತ್ತು, ಅದನ್ನೇ ಜಜ್ಜಿ ಇಟ್ಕೊಂಡಿನಿ. ಇವಾಗ ಇದನ್ನ ಎರಡು ಹಾಕಿ ಸಾಂಬಾರು ಮಾಡಿದ್ರೆ ಏನಂತೀರಿ ನೀವು, ಭಾರಿ ಮಸ್ತ್ ಆಕೈತ್ರಿ ಅಷ್ಟು. ಈಗ ಇಲ್ಲೊಂದು ತಪಾಲಿ ಇಟ್ಕೊಂಡಿನಿ, ತಪಾಲಿ. ಇದಕ್ಕೆ ನಮ್ಮ ಕಡೆ ಗುಂಡೆ ತೆಪೆಲಿ ಈ ಥರ ಹೇಳ್ತಾರೆ ಇದಕ್ಕೆ. ತೆಪೆಲಿ ಗುಂಡೆ, ತೆಪಲಿ ಗುಂಡೆ ಇದೆ ನೋಡ್ರಿ, ಈ ಆಕಾರದೊಳಗೆ ಇದ್ದಿದ್ದು ತೆಪೆಲಿ ಗುಂಡೆ. ನಾನು ಇಲ್ಲಿ ಸಾಂಬಾರ್ಕ ಜೀರಿಗೆ ಮಾತ್ರ ಹಾಕ್ತೀನಿ, ಸಾಸಿವೆ ಹಾಕೋದಿಲ್ಲ. ನೋಡ್ರಿ ಇಲ್ಲಿ ಜೀರಿಗೆ ಸಾಸಿವೆ ಚಟಪಟ ಅಂದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೋತೀನಿ. ಅದನ್ನು ಸಣ್ಣ ಉರಿ ಇಟ್ಕೊಂಡು ಮಾಡ್ಕೋಬೇಕ್ರಿ, ಮತ್ತು ಅದು ಸೀದ್ ಹೋಗ್ಬಾರ್ದು. ಹಸಿ ಕರಿಬೇವು ಏನು ರುಬ್ಬಿಟ್ಕೊಂಡಿದ್ನಲ್ಲ ಇದನ್ನು ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಿದು. ನೋಡ್ರಿ, ಇದು ಚಂದಾಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸಣ್ಣ ಉರಿ ಇಟ್ಕೊಂಡು ಚಂದಾಗೆ ಎಣ್ಣೆಗೆ ಫ್ರೈ ಆಗಬೇಕು. ಇದು ನೋಡ್ರಿ ಚಂದ ಫ್ರೈ ಆದ್ಮೇಲೆ ಒಳ್ಳೆ ಘಮ ಬರ್ತದ. ಆ ಟೈಮಲ್ಲಿ ಇದಕ್ಕೆ ಏನು ಬೇಕು ಅದನ್ನ ಎಲ್ಲ ಹಾಕೋಬೇಕು, ಖಾರ ಉಪ್ಪು ಎಲ್ಲ ಅವಾಗ ಹಾಕೋಬೇಕು. ಸ್ವಲ್ಪ ಫ್ರೈ ಆಗಲಿ. ಇವಾಗ ನೋಡ್ರಿ ಒಳ್ಳೆ ಎಣ್ಣೆ ಬಿಟ್ಕೊಳಕತ್ತದ, ಚಂದ ಬರತೈತಿ ಘಮ, ಒಳ್ಳೆ ಘಮ ಬರತೈತ.
ನನಗೆ
ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು ಮಸಾಲೆ ಖಾರ, ನಮ್ಮ ಉತ್ತರ ಕರ್ನಾಟಕದ್ದು ಮಸಾಲೆ ಖಾರ ಮತ್ತು ಒಂದು ಚಿಟಿಕೆ ಇಟ್ಟು ಅರಿಶಿನ, ಇದು ಒಂದು ಅರ್ಧ ಚಮಚ ಖಾರ. ಯಾಕೆ ಇಷ್ಟು ಕಮ್ಮಿ ಹಾಕಾಕತ್ತೀನಿ ಅಂದ್ರೆ ನಾವು ಫಸ್ಟ್ ಇದು ಹಾಕಿರ್ತೇವಲ್ರಿ ಅದಕ್ಕೆ ಮೆಣಸ ಲವಂಗ, ಅದೇ ಖಾರ ಬಿಟ್ಕೊಂಡಿರ್ತದ, ಹಾಗಾಗಿ ಖಾರ ಇದಕ್ಕೆ ಕಮ್ಮಿ. ನೋಡ್ರಿ, ಇದ್ರೊಳಗೆ ಹುಂಚಿಕೆ ಹುಳಿ ಹಾಕೋಬೇಕು.
ಕಮ್ಮಿ ಹಾಕೋಬೇಕು.
ಆದ್ರೆ ನಾನು ಹುಂಚಿಕೆನೇ ನೆನೆಸಿಲ್ಲ, ಸಾರು ಮಾಡಾಕತ್ತೀನಿ. ಹಿಂಗೆ ಮಾಡ್ರಿ ನೀವು ಸಾರು, ಹುಂಚಿಕೆ ನೆನೆಸ್ಲಾರೆ. ಹುಂಚಿಕೆನೇ ನೆನೆಸಿಲ್ಲ, ನೆನಪಿಲ್ಲ. ಅದಕ್ಕೋಸ್ಕರ ಇದು ಹಂಕ ಸೀದ್ ಹೋಗ್ಬಾರ್ದಂತ ನಾನು ಏನು ಮಾಡೀನಿ, ಕುದಿಸ್ಕೊಂಡಿರ್ತೀವಲ್ಲ ಕುಕ್ಕರ್ನಾಗ, ಅದ್ರ ನೀರನ್ನ ಸ್ವಲ್ಪ ಹಾಕೋತೇನೆ. ಕುಕ್ಕರ್ ತೊಳೆದು ನೀರು ಇಟ್ಕೊಂಡಿರ್ತೀವಿ ನಾವು ಹಿಂದ್ರಗಡೆ ಸಾಂಬಾರ್ ಹಾಕ್ಲಾಕತ್ತೇಳಿ, ಆ ನೀರನ್ನ ಸ್ವಲ್ಪ ಇದಕ್ಕೆ ಹಾಕೋತೀನಿ. ಇಲ್ಲಾಂದ್ರೆ ಮತ್ತೆ ತಳ ಸೀದ್ ಹೋಗ್ಬಿಡ್ತದ. ಈಗ ಅಲ್ಲಿ ಬಿಸಿನೀರು ಕಾಯ್ಸಕ್ಕೆ ಇಟ್ಟಿನಿ, ಬಿಸಿನೀರಾಗ ಹುಂಚಿಕೆ ಹಾಕಿದ್ನಿ ಅಂದ್ರೆ ಜಲ್ದಿ ಮೆತ್ತಗಾತ ನೆನೀತದ. ಹಾಕೋಬೋದು. ಅದ ಹುಂಚಿ ಹುಳಿ ಇಟ್ಟಿನ್ರಿ ಇಲ್ಲಿ ನೀರು ಕಾಯಕ. ಕಾದು ನೀರು ನೋಡ್ರಿ ಹೋಗಿ ಬರಾಕತ್ತು ನೋಡ್ರಿ. ಹುಂಚಿಕೆ ಇಟ್ಟಿನಲ್ಲ, ಇದಕ್ಕೆ ಬಿಸಿನೀರು ಹಾಕೊಂಬಿಡೋಣ. ಈ ಥರ ನೀರು ಹಾಕೊಂಡ್ರೆ ಜಲ್ದಿ ನೆನೀತದ ಹುಂಚಿ. ಇವಾಗ ನೋಡ್ರಿ ಹುಂಚಿ ಹುಳಿ ಹಾಕೊಳಕತ್ತೀನಿ ನಾ. ಎಷ್ಟು ಜಲ್ದಿ ನೆನೀತು ನೋಡ್ರಿ. ರಸ ತಕ್ಕೊಂಡು ಈ ರಸನ ಇದಕ್ಕೆ ಹಾಕ್ಕೊಂಡು ಚೆಂದಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹುಂಚಿ ಹುಳಿ ನೆನೆಸ್ಬಿಟ್ಟು ಇದ್ರೊಳಗೆ ನೀರು ಹಾಕಿ ಹಿಂಗೆ ಹಿಂಗೆ ಮಾಡಿದೆ ನಾ. ಹಿಂಗೆ ಹಿಂಗೆ ಮಾಡಿದಕ್ಕೆ ಜಲ್ದಿ ರಸ ಬಿಟ್ಕೋತು. ಒಟ್ಟು ಏನೋ ಒಂದು ಸರ್ಕಸ್ ಮಾಡಿ ಕೆಲಸನ ಬೇಗ ಮಾಡ್ಕೋಬೇಕಷ್ಟೇ. ನೋಡ್ರಿ, ಹಿಂಗೆ ನೀರು ಹಾಕಿ ಮಾಡ್ಕೊಂಡ್ರೆ ಇದು ಜಲ್ದಿ ರಸ ಬಿಟ್ಕೊಂತದ. ಇನ್ನೊಂದಿಟ್ಟು ಹುಂಚಿ ಹುಳಿ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಹುಳಿ ಆದಷ್ಟು ಸಾಂಬಾರ ರುಚಿ ಬರ್ತೈತಿ. ಮತ್ತು ನೀವು ಇದನ್ನು ಎರಡು ಮೂರು ದಿವಸ ನಾಲ್ಕು ದಿವಸ ಇಟ್ಕೊಂಡು ತಿನ್ಬೋದು ಕೂಡ. ನೀವು ತಿಂತಿರೋ ಬರ್ತಿರೋ ಗೊತ್ತಿಲ್ಲ, ನಾವಂತೂ ನಾಲ್ಕು ದಿವಸ ತಿಂದೇ ತಿಂತೀನಿ. ನಾನು ತಿಂತೀನಿ ನಾಲ್ಕು ದಿವಸ ಸಾಂಬಾರು ಬೇಕು ನನ್ನ ಕಟ್ಟಿನ ಸಾರು. ಅದಕ್ಕೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಕೊತೀನಿ. ಈಗೇನು ಮಾಡ್ಬೇಕ್ರಪ್ಪ ಅಂದ್ರೆ ಇದು ಹುಳಿ ಸ್ವಲ್ಪ ಚೆಂದಾಗಿ ಕುದಿಬೇಕು. ಕುದಿಲಿದು ಎಲ್ಲ ಕುದ್ದಾದ್ಮೇಲೆ ಕಟ್ಟಾಕೊಳ್ಳೋಣಂತ. ನೋಡ್ರಿ, ಈಗ ಚಂದಾಗೆ ಹುಳಿ ಕುದ್ದದ. ಇವಾಗ ನಾ ಬ್ಯಾಳಿದು ಅದನ್ನು ಹಾಕೋತೀನಿ.
ಒಂದಿಟ್ಟೆಲ್ಲ ನಾವೇನು ಕಟ್ಟ ತೆಗೆದು
ನೋಡ್ರಿ, ಕುಕ್ಕರ ಬ್ಯಾಳಿ ಕುದಿಸ್ಕೊಂಡಿದ್ದು, ಇದ್ರ ನೀರು ಕೂಡ ನಾನು ಇಲ್ಲೇ ಹಾಕ್ಕೊಂಡಿನಿ, ಅದನ್ನು ಹಾಕ್ಕೊಳಕತ್ತೀನಿ. ಇನ್ನು ನಮ್ಗೆ ಎಷ್ಟು ನೀರು ಬೇಕು ನೋಡ್ರಿ, ಎಷ್ಟು ತಿಳಿಬೇಕು ಅಷ್ಟು ನೀರು ಹಾಕೊಂಡ್ಬಿಡೋದು. ಈಗ ನೋಡ್ರಿ ಫುಲ್ ನೀರು ಹಾಕೊಂಡಿನ. ಇದಕ್ಕೆ ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಉಪ್ಪು ಹಾಕೋರಿ. ಕಮ್ಮಿ ಬಿದ್ರೆ ಮತ್ತೆ ಹಾಕೊಳಕ್ಕೆ ಬರ್ತದೆ, ದಬಕ್ಕನೆ ಒಮ್ಮೆ ಹಾಕಿಟ್ಟು ಬಿಡ್ಬೇಡ್ರಿ ಒಟ್ಟ. ನೋಡ್ರಿ, ಇದು ಎಷ್ಟು ತಿಳು ಬೇಕಾದ್ರೆ ನಾವು ಹಿಂಗಾಗೈತಿ.
ಕಟ್ಟಿನ ಸಾರು ಮಾಡ್ಕೋಬೋದು.
ನಾನು ಈ ರೀತಿ ಮಾಡಿ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಾನು ಮಾಡಿರೋದು ಸಾಂಬಾರು ನಿಮ್ಗೆ ಇಷ್ಟ ಆಯಿತೋ ಇಲ್ಲ ಅನ್ನೋದು ಕೂಡ ಹೇಳಬೇಕು. ಮತ್ತು ನಾನು ಏನಾದರೂ ಸಾಂಬಾರು ಮಾಡಾಗ ತಪ್ಪು ಮಾಡಿದ್ನಂದ್ರೆ ಹೇಳ್ರಿ, ಅದನ್ನು ನಾವು ಮುಂದಕ್ಕೆ ಸರಿ.
ಓಕೆ ಫ್ರೆಂಡ್ಸ್, ಸರಿ ಬಿಡು.
ಇವಾಗ ನೋಡ್ತೀರಾ ನಮ್ಮ ಮನೆ ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಮ್ಮದು ಇರೋದು ಗುಬ್ಬಿ ಗೂಡಿನಷ್ಟೇ ಮನೆ. ಈ ಗುಬ್ಬಿ ಗೂಡಿನೊಳಗೆ ನಾನು ಇಟ್ಟರಲ್ಲೇ ಎಲ್ಲಾನು ಮಾಡ್ಕೋಬೇಕು. ಇವಾಗ ಬೇಕಾದಾಗೆಲ್ಲ ತೆಳಗೆ ತೊಗೊಂಡು ಹಿಂಗೆ ಇಟ್ಟಿರ್ತೀನಿ. ಆಮೇಲೆ ಕೆಲಸ ಎಲ್ಲ ಮುಗಿದ್ಮೇಲೆ ಅವತ್ತವ್ರ ಜಾಗಕ್ಕೆ ಹೊಂದಿಸ್ತೀನಿ. ನಮ್ಮ ಮನೆ ಇರೋದೇ ಇಷ್ಟೇ. ಹಾಗಾಗಿ ಯಾವಾಗಲೂ ಗ್ಯಾಸಿನ ಕಟ್ಟಿ ತುಂಬ ಇಟ್ಕೋತಾಳ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕೆ ಇಟ್ಕೋತೀನಿ ಅಂದ್ರೆ ಇದನ್ನು ಬಿಟ್ಟರೆ ಮತ್ತೆ ಎಲ್ಲಿ ಇಡೋಕೆ ಜಾಗ ಇಲ್ಲ ನೋಡಿರಿ. ಇಷ್ಟು ಅಡ್ಜಸ್ಟ್ ಮಾಡಿಕೊಂಡು ಮಾಡಾಕತ್ತೀನಿ ನಾ. ಅದಕ್ಕೋಸ್ಕರ ಇದನ್ನು ಎಲ್ಲ ಸ್ವಚ್ಛ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಯಾವಾಗ ಸಿಗ್ತೀನಂದ್ರೆ ಹೋಳ್ಗೆ ಮಾಡೋದು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸ್ಕೂಲ್ಗೆ ಹೋಗಿ ಬಂದೆ. ಇವಾಗ ಅಮ್ಮ ಹೋಳಿಗೆ ಮಾಡ್ತಾ ಇದ್ದಾರೆ.
ಬನ್ನಿ ಹೋಳ್ಗೆ ಮಾಡೋಣ, ಹೇಳಿದ್ನೆಲ್ಲ ಹೋಳ್ಗೆ ಮಾಡೋಕೆ ಸಿಗ್ತೀನಿ ಅಂತ. ನಾನು ಹೋಳ್ಗೆ ಮಾಡಿಕೊಂಡು ಊಟ ಮಾಡಿ ಆಯಿತು. ಇವಾಗ ಭಾಗ್ಯನಿಗೆ ಮಾತ್ರ ಮಾಡಿ ಕೊಡಬೇಕು. ಅವರಪ್ಪಂದು ಇವತ್ತು ಉಪವಾಸ, ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡು ಬಂದ್ರಂತೆ. ಹಾಗಾಗಿ ಈಗ ಭಾಗ್ಯಗೆ ಮಾತ್ರ ಎರಡು ಹೋಳ್ಗೆ ಮಾಡಿ ಕೊಡ್ತೀನಿ. ಮತ್ತು ಕಡಲೆಬೇಳೆ ಚಟ್ನಿ ಮಾಡಿ ಸೂಪರಾಗಿರುತ್ತೆ ಹೋಳ್ಗಿಗೆ ಮತ್ತು ಚಪಾತಿಗಂತೂ ಭಾರಿ ಮಸ್ತ್ ಇರ್ತೈತೆ ಚಟ್ನಿ.
ನೋಡಿ ಇಲ್ಲಿ ಕಟ್ಟಿನ ಸಾಂಬಾರು ಮಾಡ್ಯಾರಮ್ಮ. ನೋಡಿ ಇಲ್ಲಿ ಅಮ್ಮ ಅರ್ಧ ಅನ್ನ ಊಟ ಮಾಡಿದ್ರು, ಇಲ್ಲ ಅನ್ನ
ನೋಡ್ರಿ ಭಾಗ್ಯ ಊಟ ಮಾಡಾಕತ್ತಾಳ. ಅರ್ಧ ಹೋಳ್ಗೆ ಖಾಲಿ ಮಾಡಿದ್ಲತ್ತ. ಇವತ್ತ ಭಾಗ್ಯಾಗ ಹಿಟ್ಟು ಹಚ್ಚಿದ ಹೋಳ್ಗೆ ಮಾಡಿಕೊಟ್ಟೇನಿ. ಹೆಂಗಾಗಿತ್ತು ಭಾಗ್ಯ? ಚಲೋ ಆಗೈತೆ. ಹಿಟ್ಟು ಹಚ್ಚಿದ ಹೋಳ್ಗೆ ಮತ್ತು ಹಾಲ ಭಾರಿ ಮಸ್ತ್ ಹತ್ತದ್ರಿ. ಅವಾಗ ಜಾಸ್ತಿ ಹಿಟ್ಟು ಹಚ್ಚಿದ ಹೋಳ್ಗಿನೇ ಮಾಡ್ತಿದ್ರು, ಎಣ್ಣೆ ಹಚ್ಚಿದ ಹೋಳ್ಗೆ ಕಮ್ಮಿ. ಯಾರ ಮನ್ಯಾಗ ಅಪರೂಪಕ್ಕೆ ಯಾರ ಮನ್ಯಾಗಾರೆ ಎಣ್ಣೆ ಹಚ್ಚಿದ ಹೋಳ್ಗೆ ಮಾಡ್ತಿದ್ರತ್ತ, ಹಿಟ್ಟು ಹಚ್ಚಿದ ಹೋಳ್ಗಿನೇ ಮಾಡ್ತಿದ್ರತ್ತ ಅವಾಗ. ಹಿಟ್ಟು ಹಚ್ಚಿದ ಹೋಳ್ಗೆ ಅಂತೂ ಭಾರಿ ಮಸ್ತ್ ಹತ್ತವ್ರಿ ಅವು. ಚಟ್ನಿ ಖಾರ ಆಗೈತಿ, ಹೆಂಗೆ ಟೇಸ್ಟ್ ಆಗೈತಿ ಚಟ್ನಿ ಹೋಳ್ಗೆ ಸಂಗಟ ಮಸ್ತ್ ಹತ್ತದ. ಹಿಂಗೆ ನೋಡ್ರಿ,
ಟೇಸ್ಟ್ ಆಗ್ಯದ, ಅದ್ರ ಖಾರ ಆಗ್ಯದ.
ಸ್ವಲ್ಪ ಖಾರ ಆಗೈತಿ. ಮತ್ತು ಹಂಗೆ ಮೆಣಸಿನ್ಕಾಯಿ ಕಮ್ಮಿ ಹಾಕೀನಿ,
ಮೆಣಸಿನ್ಕಾಯಿ ಖಾರ.
ಮೆಣಸಿನ್ಕಾಯಿ ಖಾರ ಅದಾವ ನೋಡ್ರಿ.
ನಮ್ಮ ಯಾವಾಗ್ಲೂ ನಮ್ಮ ಮನೆಗೆ ಹೋಳಿಗೆ ಮಾಡಿದ್ರೆ ಹಿಂಗೆ ಮಾಡೋದ್ರಿ ನಾವು. ಹಾಲ, ಹೋಳಿಗೆ, ಚಟ್ನಿ ತಿನ್ನೋದು. ಅಮ್ಮ ಯಾಕೆ ಇದು ಮಾಡಿಲ್ಲ ಹಪ್ಪಳ ಬಜ್ಜಿ?
ಏನು ಹಪ್ಪಳ ಬಜ್ಜಿ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿನಿ ರೀ. ಇನ್ನು ಮುಂದಕ್ಕೆ ಹಪ್ಪಳ ಬಜ್ಜಿ ಏನೂ ಮಾಡಲ್ಲ. ಹಬ್ಬಕ್ಕಂದ್ರೆ ತುಂಬ ಇನ್ನು ಇನ್ನು ಹಬ್ಬಕ್ಕೊಮ್ಮೆ ಮಾಡ್ತೀನಿ. ಈ ಹಬ್ಬಕ್ಕೆ ಯಾಕೆ ಮಾಡಿಲ್ಲ ಅಂದ್ರೆ ನಾವು ಮೊನ್ನೆನೇ ಎಲ್ಲ ತಿಂದಿದ್ದೀವಿ ಅಂತ ಮಾಡಿಲ್ಲ. ನನ್ನ ಅವತಾರ ನೋಡಿದ್ರೆ ಹಂಗಾಗ್ಬಿಟ್ಟೈತಿ. ಒಟ್ಟು ಎಣ್ಣೆ ಐಟಮ್ಸ್ ತಿನ್ನಬಾರ್ದು, ಮತ್ತು ಹುಳಿ ಐಟಮ್ಸ್ ಎಲ್ಲ ತಿನ್ನಬಾರ್ದು ಆ ಥರ ಹೇಳ್ಯಾರು. ಅದಕ್ಕೋಸ್ಕರ ನಾನೆಲ್ಲ ತಿನ್ನೋದು ಬಂದ್ ಮಾಡಿಬಿಟ್ಟೀನಿ. ಯಾರೂ ಹೇಳ್ಯಾರ ಅಂತಲ್ಲ, ನಾನು ಡಿಸೈಡ್ ಮಾಡ್ಕೊಂಡೀನಿ. ಹಾಗೂ ಎಲ್ಲರೂ ಕೂಡ ಹೇಳಾಕತ್ತಾರ. ಹುಳಿದು ಸ್ವಲ್ಪ ಡಾಕ್ಟ್ರ್ ಹತ್ರ ತೋರಿಸಿದ್ರು ಹೇಳಿದರು, ಅದಕ್ಕೋಸ್ಕರ. ಕಾಣ್ತೈತಿ ನಿಮಗೆ ನೋಡ್ರಿ.
ಹಿಂಗೆಲ್ಲ ಆಗಾಕತ್ತೈತಿ, ಅದಕ್ಕೋಸ್ಕರ ಎಲ್ಲ ಕ್ಯಾನ್ಸಲ್. ಇನ್ನು ಮುಂದಕ್ಕೆ ಹಪ್ಪಳ ಏನು ಮಾಡಲ್ಲ.
ಹೋಳ್ಗೆ ಖಾಲಿ
ಹೋಳ್ಗೆ ಖಾಲಿ ಐತೆ, ಮಾಡ್ಕೊಡ್ಲೆ ನಂದು?
ಬರಪ್ಪ.
ಒಂದೇ ಹೋಳ್ಗೆ ಸಾಕಂದಳ್ರಿ ಬಗ್ಗೆ, ಅದಕ್ಕೆ ಒಂದೇ ಹೋಳ್ಗೆ ಕೊಟ್ಟೀನಿ. ಒಂದು ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡ್ತಾಳೆ. ಓಕೆ ಫ್ರೆಂಡ್ಸ್,
ಹ್ಮ್
ಭಾಗ್ಯನಿಗೆ ಅನ್ನ ಸಾಂಬಾರು ಊಟ ಮಾಡಿಸೋನು.
ನಾನು ಮಾತಾಡಿದ್ರೆ ಎಲ್ಲರಿಗೂ ಖುಷಿ ಆಗ್ತದ ಅಂತ ಕಮೆಂಟ್ ಹಾಕ್ತೀರಿ. ನನಗೂ ನಿಮ್ ಕಮೆಂಟ್ ನೋಡಿದ್ರೆ ಖುಷಿ ಆಗ್ತದ. ನಿಮ್ ಕಮೆಂಟ್ ನೋಡಿದ್ರು ನನಗೂ ಭಾಳ ಖುಷಿ ಆಗ್ತದ್ರಿ. ಇದೇ ತರ ನಮ್ದು ಚಾನಲ್ ಮೇಲೆ ನಿಮ್ಗೆ ಈ ತರ ಸಪೋರ್ಟ್ ಇರ್ಲಿ. ನಾನು ನಿಮ್ ಜೊತೆ ಯಾವಾಗ್ಲೂ ಇದೇ ತರ ಮಾತಾಡ್ಕೊಂಡಿರ್ತೀನಿ. ನಿಮ್ಮ ಮನೆಗೆ ಹೋಳಿಗೆ ಊಟ ಯಾವ ತರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವ ತರ ನೀವು ಹಬ್ಬದ ಊಟ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ನೋಡ್ರಿ ಇಲ್ಲಿ ಭಾಗ್ಯ ಭಾಳ ರುಚಿ ಹತ್ತಾವ ಹಾಲು. ಹೋಳ್ಗೆ ಕಲಸ್ಕೊಂಡು ತಿಂದಿದ್ದ ಹಾಲು ರುಚಿ ರುಚಿ ಉಚಿ ಉಚಿ. ಹಾಂ ಹಾಂ ನೆಕ್ಸ್ಟ್ ಅನ್ನದ ಕಾರ್ಯಕ್ರಮ.
ನಿಮಗೆ ಯಾರಿಗೆಲ್ಲ ಕಟ್ಟಿನ ಸಾಂಬಾರ್ ಅಂದ್ರೆ ಭಾಳ ಇಷ್ಟ ಅಂತ ಕಮೆಂಟ್ ಮಾಡ್ರಿ. ನನಗಂತೂ ಕಟ್ಟಿನ ಸಾಂಬಾರ ಅನ್ನ ಅಂದ್ರೆ ಭಾಳ ಇಷ್ಟ. ಇದಂತೂ ಸಾಂಬಾರ್ ಸೂಪರ್ ಆಗಿ ಆಗೈತಿ, ನೀವು ಮಾಡ್ಕೊಂಡ್ ತಿನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲೇ ಮುಗಿಸ್ತಾ ಇದ್ದೀವಿ. ಹಾಗೆ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾಳೆ ಏನೇನು ವಿಡಿಯೋ ಇರುತ್ತೆ ಅಂತ ನೋಡ್ಕೊಂಬನ್ನಿ. ಬಾಯ್.